ನಾ ರೀ
ಬಿಡಲ್ಲ ಸರ್, ಸರ್ ನಾವು ಬಿಡಲ್ಲ, ನಾವು ಬಿಡಲ್ಲ ಅಷ್ಟೇ, ಬಿಡಲ್ಲ ಬಿಡಲ್ಲ ಸರ್.
ದಮ್ಕಿಗೂ ಹೆದರದೆ ಮಳೆಯಲ್ಲಿಯೇ ರೈತರ ಹೊಲಗಳಿಗೆ ದಾರಿ ಗುರುತಿಸುವ ಸರ್ವೆ ಕಾರ್ಯ. ಕೆಲವು ರೈತರ ಧಮಕಿಗೂ ಹಾಗೂ ಮಳೆಗೆ ಲೆಕ್ಕಿಸದೆ ರೈತರ ಜಮೀನುಗಳಿಗೆ ದಾರಿ ಗುರುತಿಸುವಲ್ಲಿ ಸರ್ವೆ ಕಾರ್ಯ ಅಂಕಾಲಮಡುಗು ಗ್ರಾಮದಲ್ಲಿ ಬುಧವಾರ ನಡೆದಿದೆ. ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಅಂಕಾಲಮಡುಗು ಗ್ರಾಮದಲ್ಲಿ ಸರ್ವೆ ನಂಬರ್ ತೊಂಬತ್ತ ಒಂಬತ್ತರಲ್ಲಿನ ಸರ್ಕಾರಿ ಜಮೀನಿನಲ್ಲಿ ರೈತರ ಹೊಲಗಳಿಗೆ ದಾರಿ ಗುರುತಿಸಿ ಕೊಡಿ ಎಂದು ರೈತರು ಅರ್ಜಿ ಸಲ್ಲಿಸಿದ್ದು, ಅದರಂತೆ ಮುಂಗಾನಹಳ್ಳಿಯ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಿನ ಸರ್ವೆ ಇಲಾಖೆಯ ಅಧಿಕಾರಿಗಳು ಮಳೆಯನ್ನ ಸಹ ಲೆಕ್ಕಿಸದೆ ರೈತರ ಜಮೀನುಗಳಿಗೆ ಹೋಗುವ ದಾರಿ ಗುರುತಿಸಿ ಮುಂದಿನ ಪ್ರಸ್ತಾವನೆಗಾಗಿ ತಹಸೀಲ್ದಾರ್ ಅವರಿಗೆ ಕಳುಹಿಸಿಕೊಟ್ಟಿರುತ್ತೇವೆ ಎಂದು ಸರ್ವೆ ಅಧಿಕಾರಿ ಖಾದರ್ ಸಾಬ್ ತಿಳಿಸಿದ್ದಾರೆ. ಈ ವೇಳೆ ಕೆಲವರು ಸರ್ಕಾರಿ ಜಮೀನಿನಲ್ಲಿನ ವ್ಯವಸಾಯ ಈ ವೇಳೆ ಕೆಲವರು ಸರ್ಕಾರಿ ಜಮೀನಿನಲ್ಲಿ ವ್ಯವಸಾಯ ಮಾಡುತ್ತಿರುವ ರೈತರು ತಮ್ಮ ಜಮೀನುಗಳಲ್ಲಿ ದಾರಿ ಬಿಡುವುದಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದರು. ಈ ವೇಳೆ ಬಟ್ಲಪಲ್ಲಿ ಪೊಲೀಸರು ಮುಂದಾಗಿ ಯಾವುದೇ ಅಡ್ಡಿ ಆತಂಕವಿಲ್ಲದೆ ಸರ್ವೆ ಕಾರ್ಯ ನಡೆಸಿಕೊಟ್ಟರು. ರಸ್ತೆ ಪಕ್ಕದಲ್ಲಿ ಇರುವ ಜಮೀನಿನ ರೈತರು ಮುಂದಿನ ರೈತರಿಗೆ ಹೋಗಲು ಬಂಡಿ ದಾರಿ ಬಿಟ್ಟುಕೊಡುವುದರಿಂದ ಹೊಲಗಳಿಗೆ ಗೊಬ್ಬರಗಳನ್ನು ಸಾಗಿಸಲು ಹಾಗೂ ರೈತರು ಬೆಳೆದ ಬೆಳೆಗಳನ್ನು ಮಾರುಕಟ್ಟೆಗೆ ಸಾಗಿಸಲು ಅನುಕೂಲವಾಗಲಿದೆ ಎಂದು ಸರ್ವೆ ಅಧಿಕಾರಿ ಖಾದರ್ ಸಾಬ್ ಸಲಹೆ ನೀಡಿದ್ದಾರೆ. ವರದಿ ರಾಮಾಂಜನೇಯ ಎಸ್ ಚಿಲಕಲನೇರ್ಪು.
ಸರ್, ನೀವು ಸರ್ ಸರ್ ಸುಮ್ಮನೆ ಒಂದು ಮೆಜರ್ಮೆಂಟ್ ಬೇಡವಾ?
ತಹಸೀಲ್ದಾರ್ ಫೋನ್ చేసి చెప్పినాడు, ಮೊದಲು ನೋಟಿಸ್ ಸರ್ವ್ ಮಾಡೋರ್ಗೆ ಮಾಡ್ತಾ ಇದ್ದಾರೆ ಸರ್ అంటే ಮೊದಲು ನೋಟಿಸ್ ಸರ್ವ್ ಮಾಡೋರ್ಗೆ ಅಂತ ಅವ್ನು
ಅಲ್ಲ, ಆ ಕಡೆ ನಾವು ಪ್ರ ನೋಡಿದ್ವಿ ಹೋಗು ಎಲ್ಲ
ಸರ್ ಅಲ್ಲಿಂದ ಸರ್ ರೋಡಿಂದ ಈ ಕಡೆ
ರೋಡಿಂದ ರೋಡಿಂದ ಸೈನ್ ಆಗಿದ್ರೆ ನಮ್ದಾಗ್ಬಿಡುತ್ತಾ? ನಾನು ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಜಾಗ
ಅಲ್ಲಿ ಯಾರನ್ನ ಇಳ್ಸಕ್ ಹೇಳಿ ಸರ್ ಅವ್ರನ್ನ, ಆ ಜಮೀನ್ ಅವ್ರನ್ನ ಯಾರನ್ನ ಇಳ್ಸಕ್ ಹೇಳಿ.
ಎಲ್ಲಿಗೆ?
ಅಲ್ಲೇ ಇಳ್ಸಕ್ ಹೇಳಿ ಯಾರನ್ನ ಜಮೀನಲ್ಲಿ. ಇಲ್ಲಿ ಬೇಡ ಸರ್, ದಯವಿಟ್ಟು ಅಲ್ಲೇ ಯಾರನ್ನ ನಿಲ್ಸ್ಕೊಳ್ಳಿ ಬೇಕಾದ್ರೆ.
ದಯವಿಟ್ಟು ಸುಮ್ಮನೆ ಬಿಟ್ಬಿಡಿ ಸರ್.
ಅಲ್ಲ, ನೀವು ಅರ್ಥ ಇದು ಮಾಡ್ಕೋಬೇಡಿ, ನೀವು ಸಾಹೇಬ್ರ ಹತ್ರ
ಇಲ್ಲ ಸರ್, ನಮ್ಮ ಸರ್ವೆ ನಂಬರ್
ನಾವು ಬಿಟ್ಬಿಡಲ್ಲ. ನಾವು ತಹಸೀಲ್ದಾರ್ ನಮ್ಗೆ
ತಹಸೀಲ್ದಾರ್ಗೆ ಹೇಳ್ಬಿಡಿ ಸರ್, ನಾನು ಇಲ್ಲಿ ಗೊಲ್ಸಾಕಕ್ ಬಿಡಲ್ಲ.
ಡಾಕ್ಯುಮೆಂಟ್ ಕಳ್ಕೊಂಡು ನಾನು ಹಿಂಗೆ ಹೊರ್ಟೋಗ್ಬಿಡ್ತೀನಿ. ನೀವು
ಅರೆಸ್ಟ್ ಮಾಡ್ತೀರಾ, ಅರೆಸ್ಟ್ ಮಾಡ್ಕೊಂಡು ಹೋಗಿ ಬೇಕಾದ್ರೆ ಇಲ್ಲಿ ಗೊಲ್ಸ ಹಾಕ್ಸಲ್ಲ.
ಸರ್ಕಾರ ಜಮೀನು ಏನಲ್ಲ ಸರ್, ಅದು ಡಾಕ್ಯುಮೆಂಟ್ ಇದೆ.
ಎಲ್ಲಿ ಕೊಡಿ ಕೊಡಿ, ನಾವು
ಡಾಕ್ಯುಮೆಂಟ್ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀನಿ ಸರ್, ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀನಿ ನಾನು.
ಅಲ್ಲೇ ಬರ್ತೀನಿ. ನಾನು ಬರ್ತೀನಿ, ನಾನು ರಜೆ ಹಾಕೊಂಡು ಬರ್ತೀನಿ.
ನಮ್ಗೆ ಸರ್ ಇದ್ರಲ್ಲಿ ರೋಡ್ ಇಲ್ಲ, ಹೆಂಗ್ ಹಾಕ್ತೀರಿ, ಹೆಂಗ್ ಸರ್ವೆ ಮಾಡ್ತೀರಿ? ರೋಡ್ ಇಲ್ಲ, ನಕಾಶೆಯಲ್ಲಿ ರೋಡ್ ತೋರಿಸಿಲ್ಲ, ಇಲ್ಲ ಹೆಂಗ್ ಮಾಡ್ತೀರಾ? ಮಾಡಂಗಿಲ್ಲ ನೀವು, ಮಾಡಬಾರ್ದು ಅಷ್ಟೇ.
ತೊಂದರೆ ಮಾಡ್ಕೋಬೇಡ, ಕಾನೂನು ಇದೆ, ಕಾನೂನು ಮುಂದೆ ಹೋಗು, ಅದನ್ನ ಪ್ರಕಾರ ಮಾಡು. ಅದು ಬಿಟ್ಟು ಬೇರೆ ರೀತಿಯಲ್ಲಿ ಮಾತಾಡೋದ್ರೆ ತೊಂದರೆ ಆಗುತ್ತೆ.
చూడే.
ఏడు గొలుసులు వేస్తే కన్నా నేను ఈ పొద్దు
ಇಡ್ಸಪಲ್ಲ.
ತಹಸೀಲ್ದಾರ್.
ಏ ತಹಸೀಲ್ದಾರ್ ಮೇಲ ಮೇಲಾಧಿಕಾರಿಗಳಿಗೆ ಹೋಗ್ಬಿಟ್ಟು ಮಾತಾಡ್ಸಿ.
ಸರ್
ನೀನ್ ಅಡ್ಡಿ ಏ ಇಲ್ಲ, ನಾನು ಹೇಳೋದ್ ಕೇಳು, ಅಡ್ಡಿಪಡಿಸ್ಬೇಡ. ನೀನ್ ಮೇಲಾಧಿಕಾರಿಗಳಿದ್ದಾರೆ, ಅವ್ರು ನೀನ್ ಕುಂದ್ಕೊಡ್ತೀಯ ಹೇಳು ಬೇಕಂದ್ರೆ. ನೀನು ಏ ಈ ಕಡೆ ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಏ ತಮ್ಮ ಬಾರಪ್ಪ, ಏ ಬಾರಲ್ಲ, ಹೇಳೋದ್ ಕೇಳ. ನೀನು ಇನ್ನು ಹೆಂಗ್ ಹೆಂಗಿದ್ಯಾ, ಹೆಂಗ್ ಸ್ಟಾರ್ ಇದೆಯಾ? ಬಾರಪ್ಪ ಇಲ್ಲಿ. ಏ, ಬಾರೋ. ಏ, ಬಾರಲ್ಲ. ಏನ್ ಹೇಳಕ್ ಗೊತ್ತಲ್ಲ?
ಸರ್ ನಾನು
ದಾರಿ ಮಾತ್ರ ಸರ್, ನೀವು ಏನನ್ನ ಮಾಡ್ಕೊಳ್ಳಿ, ದಾರಿ ಮಾತ್ರ ಇಲ್ಲಿ ಬಿಡೋದೇ ಇಲ್ಲ. ಅದ್ ಹೆಂಗ್ ಮಾಡ್ತಾರೋ ಮಾಡ್ಲಿ.
ಬಿಡೋದೇ ಇಲ್ಲ. ದಾರಿ ಮಾತ್ರ ಬಿಡಲ್ಲ, ಬಿಡಲ್ಲ, ಬಿಡಲ್ಲ. ಇವಾಗ ಹೇಳ್ತಾ ಇದ್ದೀನಿ ಸರ್. ಯಾರು ಅವರನ್ನ ಸತ್ತೋಗ್ಬೇಕು, ನಾನನ್ನ ಸತ್ತೋಗ್ಬೇಕು, ದಾರಿ ಬಿಡಲ್ಲ. ಯಾರು ಸರ್ ನಮ್ಮ ಜಮೀನ್ ಮೇಲೆ ಈ ತರ ಬರ್ತಾ ಇದ್ದಾರೆ? ಅವ್ರ ವಂಶ ಇರುತ್ತ ಸರ್? ಅವ್ರ ಮಕ್ಕಳು ಬರ್ತಾರ? ಅವ್ರ ಮಕ್ಕಳು.
ಸರ್, ಇವತ್ತು ನಾವು ಮಾನ್ಯ ತಹಸೀಲ್ದಾರರ ಒಂದು ಆದೇಶದಂತೆ ನಾವು ಮುಂಗಾನೆ ಹೋಬಳಿ ಹೋಬಳಿ ಅಂಕಾಲಮಡುಗು ಅಂಕಾಲಮಡುಗು ಗ್ರಾಮಕ್ಕೆ ನಾವು ಸರ್ವೆ ನಂಬರ್ ತೊಂಬತ್ತೊಂಬತ್ತಕ್ಕೆ ಅಳತೆ ಮಾಡೋಕ್ಕೆ ಬಂದಿದ್ದೆವು. ಈ ಅಳತೆಯಲ್ಲಿ ದಾರಿ ದಾರಿ ಬಗ್ಗೆ ಗುರುತಿಸ್ಕೊಡಿ ಅಂತ ಒಂದು ಅರ್ಜಿ ಬಂದಿತ್ತು ಗ್ರಾಮಸ್ಥರಿಂದ. ಅದನ್ನು ಸರ್ಕಾರಿ ಜಮೀನು ಆಗೋದ್ರಿಂದ ನಾವು ಅದನ್ನು ಎಲ್ಲ ಸರಿ ಒಂದು ಹತ್ತು ಜನ ರೈತರದ ಒಂದು ಜಾಗಕ್ಕೆ ದಾರಿ ಒಂದು ಅಳತೆ ಮಾಡಿ ಮುಂದೆ ಪ ಪ್ರಸ್ತಾಪಕ್ಕಾಗಿ ಮಾನ್ಯ ತಹಸೀಲ್ದಾರ್ ಅವರ ಸನ್ನಿಧಾನಕ್ಕೆ ಕಳಿಸಿದ್ದೀವಿ. ಅವರು ಒಂದು ಏನು ಮಾ ಇದು ಮಾಡ್ತಾ ಆದೇಶ ಆದಮೇಲೆ ಅದು ದಾರಿಯನ್ನು ಇದು ಮಾಡಿಕೊಡ್ತೀವಿ ಸರ್, ಅಷ್ಟೇ. ಮ ಮತ್ತೆ ಏನಂದರೆ ಇಲ್ಲಿರೋ ರೈತರು ಯಾವಾಗಲೂ ಸುಮ್ಮನೆ ದಾರಿಗಳ ಕಚ್ಚಾಟ ಇವೆಲ್ಲ ಬಿಟ್ಟು ಸ್ವಲ್ಪ ಸಾಮರಸ್ಯದಿಂದ ಕೂಡಿ ಬಾಳಬೇಕಂತ ನಾವು ಕೇಳ್ಕೊಳ್ತೀವಿ. ಹಾಗೆ ಪಾಪ ಹೀಗೆ ಹೊಲದ ಹಿಂದಿನ ಜಾಗ ಹಿಂದಿನ ಭಾಗದವರಿಗೆ ಕಷ್ಟ ಇರ್ತದೆ. ಯಾಕಂದರೆ ಅವರೆಲ್ಲ ಏನು ಕೃಷಿ ಚಟುವಟಿಕೆ ಮಾಡ್ಕೋಬೇಕಂದ್ರೆ ಗೊಬ್ಬರ ಸಾ ಗೊಬ್ಬರ ಸಾಗಿಸೋದು ಅಥವಾ ಏನಾದರೂ ಒಂದು ಬೀಜ ಅಥವಾ ಬೀಗೋದು ಅಥವಾ ನಡ್ಕೊಂಡು ಹೋಗೋದು ಇವೆಲ್ಲ ಕಷ್ಟ ಇರ್ತವೆ. ಆದ್ದರಿಂದ ಮುಂದಿನ ಒಂದು ಮುಂದೆ ರಸ್ತೆಗೆ ಮ ಹೊಂದಿಕೊಂಡಿರುವಂಥ ಮುಂದೆ ಇರುವಂಥ ರೈತರು ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ಹಿಂದಿನವರು ಆರಾಮಾಗಿ ಕೃಷಿ ಚಟುವಟಿಕೆ ಮಾ ನಡೆಸ್ಕೊಳ್ತಾವಂತ ನಾವು ಆಶಿಸ್ತಾ ಇದ್ದೀವಿ ಸರ್. ಇಷ್ಟೇ.
ಹದಿನೆಂಟು ಹನ್ನೆರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಸರ್ವೇಯರು ಸಾಹೇಬರು, ಆರ್ ಐ ಸಾಹೇಬರು ಮತ್ತು ಪೊಲೀಸ್ ಸಿಬ್ಬಂದಿಯವರು, ಅಧಿಕಾರಿ ವರ್ಗದವರೆಲ್ಲ ಬಂದು ಅಂಕಾಲಮಡುಗು ಗ್ರಾಮದ ಸರ್ವೆ ಒಂದು ನೈಂಟಿ ನೈನಲ್ಲಿ ಒಂದು ದಾರಿ ಅವಶ್ಯಕತೆ ಇತ್ತು. ಈಗ ಮುಖ್ಯ ರಸ್ತೆಗೆ ಪಕ್ಕದಲ್ಲಿ ಒಂದು ಸರ್ಕಾರಿ ಗೋಮಾಲ ಇತ್ತು. ಅದಕ್ಕೆ ಶಂಕರಪ್ಪ ಅನ್ನೋರು ಅರ್ಜಿ ಹಾಕ್ಕೊಂಡಿದ್ದರು. ಅದು ಮಂಜೂರು ಮಾಡೋಕ್ಕೆ ಆರ್ ಐ ಅವರೆಲ್ಲ ಬಂದಿದ್ದರು. ಆವತ್ತು ನಮಗೆ ದಾರಿ ಬಿಟ್ಟು ಮಂಜೂರು ಮಾಡ್ತೀವಿ ಅಂತ ಹೇಳಿ ಒಂದು ಮಾತು ಕೊಟ್ಟು ಎಲ್ಲ ಸ್ಕೆಚ್ ಎಲ್ಲ ಮಾಡಿದರು. ಮತ್ತೆ ಅವರು ಒಪ್ಪಲಿಲ್ಲ. ಅದಕ್ಕೆ ಮತ್ತೆ ಹೋಗಿ ನಾವು ತಹಸೀಲ್ದಾರ್ಗೆ ಅರ್ಜಿ ಕೊಟ್ವಿ. ತಹಸೀಲ್ದಾರ್ ಇವತ್ತು ಕಲಿಸಿದ್ರು ಸರ್ವೇರ್ನವರೆಲ್ಲ. ಸರ್ವೇಯರೆಲ್ಲ ಬಂದು ಸ್ವಲ್ಪ ಇದು ಗಲಾಟೆನೂ ಆಯಿತು. ಮತ್ತು ಪೊಲೀಸರವರು ಬಂದು ಒಂದು ದಾರಿ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ನಾವು ಮತ್ತು ಈ ಕಡೆ ನಮ್ಮ ಸ್ವಂತ ಜಮೀನಲ್ಲಿ ಒಂದು ಹತ್ತು ಜನ ರೈತರೆಲ್ಲ ಸೇರಿ ಉದ್ದಕ್ಕೂ ದಾರಿ ಮಾಡ್ಕೊಳ್ಳೋಕ್ಕೆ ಒಪ್ಕೊಂಡಿದ್ದಾರೆ. ಈ ಮುಖ್ಯ ರಸ್ತೆಯಿಂದ ಒಂದು ಇಪ್ಪತ್ತೈದು ಮೂವತ್ತಡಿ ನೀವು ಇವಾಗ ಇವಾಗ ಮಂಜೂರು ಮಾಡುವಂಥ ಜಮೀನಲ್ಲಿ ನಮಗೆ ದಾರಿ ಮಾಡಿಕೊಟ್ರೆ ನಮಗೆ ಈ ಹತ್ತು ಜನ ರೈತರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಮಾನ್ಯ ತಹಸೀಲ್ದಾರ್ ಸಂಘ ನಮ್ಮ ಸಾಹೇಬರು ತಹಸೀಲ್ದಾರ್ ಸಾಹೇಬರು ದಾರಿ ಮಾಡಿಕೊಳ್ಬೇಕಾಗಿ ನಾನು ವಿನಮ್ರತೆಯಿಂದ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.